ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೊರಗಡೆ ಹೊರಟಿದೀವಿ. ಟೈಮ್ ಬಂದು 6:15. ರೇಡಿಯೋ ಆನ್ಲು ನೋಡಿ, ಎಲ್ಲ ಹಿಂಗ್ ನಿಂತ್ಕೊಂಡಿದ್ದಾರೆ. ಫುಲ್ ಬಸ್ ಸ್ಟ್ಯಾಂಡ್ ತರ ಆಗ್ಬಿಟ್ಟಿದೆ.
ಒಂದೊಂದ್ ಸಾರಿ ಬಂದ್ಬಿಟ್ಟು ನಾನು ರೈಟ್ ಹೋಗ್ತಾ ಇದೆ, ಅವ್ನ್ ಸೌಂಡ್ ಕೇಳಿಸ್ಕೊಂಡು ಸ್ವಲ್ಪ ಜಾಗ ಬಿಟ್ಬಿಟ್ಟೆ.
ಭಯ ಅವ್ರಿಗೆ ಫಾಸ್ಟ್ಗೆ ಭಯನೇ ಆಗ್ಬಿಡ್ತು, ಏನಪ್ಪ ಇದು ಸೌಂಡ್ ಅಂತ. ಅಷ್ಟು ಫಾಸ್ಟ್ ಆಗಿ ಹೋಗ್ತಾನೆ ಟೂ ವೀಲರ್ ಅವನು. ಈಗ ಬ್ರೇಕ್ಫಾಸ್ಟ್ಗೆ ನಿಲ್ಸ್ತಿದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿಂದ ನಾವು ಹೋಗ್ತಾ ಇರೋದು ಸಕಲೇಶ್ಪುರ ಹತ್ರ. ಬೇಗ ಹೋಗ್ಬೇಕಾಗಿತ್ತು, ಬಟ್ ಆಗ್ಲಿಲ್ಲ. ಓಕೆ, ಜೋರ್ ಸೌಂಡ್ ಬರ್ತಾ ಇದೆ. ಆಮೇಲೆ ಎಲೆ ಬಿಸಿಲು ಚೆನ್ನಾಗಿದೆ ಒಂಥರ. ಮಸಾಲ ದೋಸೆ ಆಸ್ ಯೂಶುವಲ್ ಯಜಮಾನ್ರು ಬ್ರೇಕ್ಫಾಸ್ಟ್ ಮಾಡ್ತಾರೆ. ಟೈಮ್ ಬಂದು 8:05 ಆಗಿದೆ ಈಗ. ಇಲ್ಲಿ ಸ್ವಾತಿ ಡೆಲಿಕೆಸಿ ಬಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಹೋಗ್ತಾ ಇದೀವಿ ಇವತ್ತು Sakaleshpuradaಲ್ಲಿ ಇರುವಂತ ಬೆಟ್ಟದ ಭೈರವೇಶ್ವರನ ದೇವಸ್ಥಾನಕ್ಕೆ.
ಸೀಟ್ ಬೆಲ್ಟ್ ಹಾಕೊಂಡ್ಯಾ?
ದೇವಸ್ಥಾನ ಗೊತ್ತಿಲ್ಲ ಓಪನ್ ಆಗಿರುತ್ತಾ ಇಲ್ವಾ ಅಂತ. 6 to 5 ಅಂತ ಹಾಕಿದ್ದಾರೆ. ಬೆಳಿಗ್ಗೆ 6 ಗಂಟೆಯಿಂದ 5 ಗಂಟೆವರೆಗೂ ಅಂತ. ದೇವಸ್ಥಾನ ಓಪನ್ ಆಗಿದ್ರೆ ನೋಡೋದು, ಇಲ್ಲ ಅಂದ್ರೆ ಅಲ್ಲಿಂದ ವ್ಯೂ ನೋಡ್ಕೊಂಡು ಆಮೇಲೆ ಅಲ್ಲಿ ಅಕ್ಕಪಕ್ಕ ಏನಾದ್ರೂ ನೋಡೋ ತರ ಇದ್ರೆ ನೋಡ್ಕೊಂಡು ಬರೋದು ಅಂತ ಹೊರಟಿದೀವಿ. ನಾವಿಬ್ರೆ, ಮಕ್ಳು ಮನೆಯಲ್ಲೇ ಇದ್ದಾರೆ. ಸೊ ಬೆಟ್ಟದ ಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ಹೇಗಿರುತ್ತೆ ನೋಡೋಣ. ಮತ್ತೆ ಏನದು ಸೌಂಡ್ ಬರ್ತಾ ಇದೆ?
ಬರ್ತಾ ಇದೆಯಾ?
ಈಗ ನಿಂತೋಯ್ತು, ಆಗ್ಲೇ ಏನೋ ಬರ್ತಾ ಇತ್ತು. ಇಷ್ಟು ದೊಡ್ಡ ದೊಡ್ಡ ರಿಂಗ್ಗಳು ಏನ್ರದ್ದು ಅಂತ ಗೊತ್ತಿಲ್ಲ ನನಗೆ.
ಮತ್ತೆ ಬರ್ತಾ ಇದೆ.
ಅದೇ ಆನ್ ಆಗ್ಬಿಡುತ್ತಾ? ಅದಷ್ಟಕ್ಕೆ ಅದೇ ಆನ್ ಆಗ್ಬಿಡುತ್ತೆ. ಅಲ್ಲಿ ಇಲ್ಲಿ ಸ್ವಲ್ಪ ಹಂಪು ಆ ತರ ಇದ್ದಾಗ ನಾವ್ ಹಾಕಿರೋ ಚಾನಲ್ಲು ಚೇಂಜ್ ಆಗ್ಬಿಟ್ಟು ಬೇರೆ ಏನೋ ಬರುತ್ತೆ, ಮರ್ಜ್ ಆಗ್ಬಿಡುತ್ತೆ. ಒಂದ್ ಕಡೆ ಕನ್ನಡ ಬರ್ತಾ ಇದೆ, ಇನ್ನೊಂದ್ ಕಡೆ ಇಂಗ್ಲಿಷ್ ಬರ್ತಾ ಇದೆ. ಸೊ ಇನ್ಮೇಲೆ ಸ್ವಲ್ಪ ಸಿಗ್ನಲ್ ಸಿಕ್ಕೋದು ಡೌಟು. ಅಲ್ಲಲ್ಲಿ ಸಿಕ್ಕತ್ತೆ, ಇಲ್ಲ ಅಂದ್ರೆ ಗುರ್ರ್ ಅಂತ ಸೌಂಡ್ ಬರ್ತಾ ಇರುತ್ತೆ. ನೋಡ್ಬೇಕು. ಓಕೆ, ನಮ್ಮನೆಯಿಂದ 230 ಕಿಲೋಮೀಟರ್ಸ್ ಏನೋ, ಆಲ್ಮೋಸ್ಟ್ 4.5 ಅವರ್ಸ್. ಇಲ್ಲಿ ಬ್ರೇಕ್ಫಾಸ್ಟ್ ನಿಲ್ಸಿದ್ರೆ ಒಂದು 5 ಅವರ್ಸ್ ಅಂತ ಅನ್ಕೊಳ್ಳಿ. ನಾವು ತುಂಬಾ ಫಾಸ್ಟಾಗೆಲ್ಲ ಹೋಗಲ್ಲ, ಆರಾಮಾಗಿ ಹೋಗೋದು ಅಲ್ಲ ರೀ. ಮುಂಚೆ ಎಲ್ಲ ತುಂಬಾ ಫಾಸ್ಟಾಗಿ ಹೋಗ್ತಾ ಇದ್ವಿ. ನಾನೇ ಬೇಡ ಬೇಡ ಸ್ಲೋ ಹೋಗೋಣ ಅಂತ. ಈವನ್ ಮಕ್ಳು ಹಂಗೆ ನಿಧಾನಕ್ಕೆ ಓಡಿಸ್ತಾರೆ. ನಿಧಾನಕ್ಕೆ ಅಂದ್ರೆ ಅದಕ್ಕೆ ತುಂಬಾ ಸ್ಲೋ ಅಲ್ಲ, ಖಾಲಿ ಇದ್ದಾಗ ಹೋಗ್ಬೋದು, ಇಲ್ಲ ಅಂತಂದ್ರೆ ಸ್ವಲ್ಪ ಸ್ಲೋ ಆಗಿ ಹೋಗ್ತೀವಿ. ಇದೆಲ್ಲ ನೋಡ್ಕೊಂಡು ಸೀನ್ರೀಸ್ ಎಷ್ಟು ಚೆನ್ನಾಗಿರುತ್ತೆ. ಫುಲ್ಲು ಮಳೆ ಎಲ್ಲ ಕಡೆ ಹಸಿರು ಹಸಿರಾಗಿದೆ. ಸೊ ತಿಂಡಿ ತಿಂದ ತಕ್ಷಣ ನಿದ್ದೆ ಬರ್ತಾ ಇತ್ತಂತೆ ನಮ್ಮ ಯಜಮಾನ್ರಿಗೆ. ಕಾಫಿ ಟೀ ಬೇಡ, ಪಾಪಿನ್ಸ್ ಥರ ಅಥವಾ ಕ್ಯಾಂಡಿ ಥರ ಏನಾದರೂ ಸಿಕ್ಕಿದ್ರೆ ತಗೋ ಅಂತ ಹೇಳ್ತಾಯಿದ್ರು. ಅದನ್ನು ಚೀವ್ ಮಾಡ್ತಾಯಿದ್ರೆ ನಿದ್ದೆ ಬರಲ್ಲ. ಆ್ಯಕ್ಚುಲಿ ಇದು ಅಷ್ಟು ಒಳ್ಳೇದಲ್ಲ, ಆದರೂ ಯಾವಾಗಲಾದರೂ ಒಂದು ಅಲ್ಲಿ ಹೋಗ್ಬಿಟ್ಟು ಪಾಪಿನ್ಸ್ ಎಲ್ಲ ಇದು ನಿಂಬೆ ಹುಳಿ ಪೆಪರ್ಮೆಂಟ್.
ನೀನು ಎಷ್ಟು ತಗೊಂಡಿದ್ಯಾ?
ಆ್ಯಕ್ಚುಲಿ ನಿದ್ದೆ ಬರಬಾರ್ದಂದ್ರೆ ಇದನ್ನ ತಿಂತಾ ಇದ್ರೆ ಸ್ವಲ್ಪ ಚೀವ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ನಿದ್ದೆನೂ ಬರಲ್ಲ ಅಂತಾರೆ ನಮ್ಮ ಯಜಮಾನ್ರು, ನಂಗೂ ಗೊತ್ತಿಲ್ಲ. ಆಮೇಲೆ ಗಂಟ್ಲು ಸ್ವಲ್ಪ ಒಣಗಲ್ಲ, ಡ್ರೈ ಆಗೋದಿಲ್ಲ, ಹಾಗಾಗಿ ತಗೊಂಡಿದ್ದೀನಿ. ಬಾಟ್ಲ್ಗಳಲ್ಲಿ ಇತ್ತ, ಅದಕ್ಕೆ ಎರಡು ತಗೊಂಡೆ, 2-3 ತಗೊಂಡ್ಬಿಟ್ಟೆ. ಚೆನ್ನಾಗಿದೆ.
ಎಷ್ಟು ಒಂದು ಬಾಟ್ಲು?
25 ರುಪೀಸ್, 25 ರೂಪಾಯಿ ಇದು ಒಂದು ಬಾಟ್ಲಿಗೆ. ಸರಿ, ಕಾಫಿ ಟೀ ಬೇಡ ಅಂದ್ಬಿಟ್ಟು ಇದನ್ನು ತಗೊಂಡ್ವಿ. ಯಾವಾಗಲಾದ್ರೂ ನನಗೂ ಇಷ್ಟ ಆಗುತ್ತೆ ಇದು. ಸಣ್ಣ ಮಕ್ಕಳಲ್ಲಿ ನಾವು ಸುಮಾರಾಗಿ ಇದನ್ನ ತಿಂತಾ ಇದ್ವಿ. ಈಗ ಸಕ್ಕರೆಯಲ್ಲಿ ಮಾಡಿರೋದು ಅಷ್ಟು ಒಳ್ಳೇದಲ್ಲ ಅಂತಾರೆ, ಯಾವಾಗಲಾದ್ರೂ ಅಪರೂಪಕ್ಕೆ ಓಕೆ. ಸೊ ಇದನ್ನ ತಗೊಂಡೆ. ಹೋಗ್ತಾ ಇದ್ದೀವಿ. ಇನ್ನು ಎಷ್ಟೊತ್ತಾಗುತ್ತೆ? ಇನ್ನು 1.5 ಗಂಟೆ ಆಗುತ್ತಾ? ಅಲ್ಲಿ ರಸ್ತೆ ಹೆಂಗಿದೆ ಗೊತ್ತಿಲ್ಲ.
ಹ್ಞೂ,
ಹಾಸನ್ವರೆಗೂ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ರಸ್ತೆ. ಅಲ್ಲಿಂದ ನೆಕ್ಸ್ಟ್ ಹೆಂಗಿದೆ ಗೊತ್ತಿಲ್ಲ. ಸೊ ನೋಡೋಣ, ಈಗ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಇದು ಹಾಸನ್ ಹತ್ರ ಇರುವಂಥ ದೇವಸ್ಥಾನ.
ಏನು ಅವ್ರು ತಪ್ಪಾಗಿ ಆ ಕಡೆ ಹೋಗಿ ವಾಪಸ್ ಬರ್ತಾ ಇದ್ದಾರೆ.
ಅದು ಕ್ಲೋಸ್ ಆಗಿದೆ ಅಲ್ಲ. ಈಗ ಸಕಲೇಶ್ಪುರ ಹತ್ರ ಬಂದಿದ್ದೀವಿ.
ಡೈವರ್ಷನ್ ಅವ್ರಿಗೆ ಗೊತ್ತಾಗಿಲ್ಲ.
ಹಾಕಿದಾರೆ, ಬೋರ್ಡ್ ಹಾಕಿದಾರೆ, ಆವಾಗ್ಲೂ ಹಂಗೆ ನೇರ ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಈಗ Sakaleshpurada ಹತ್ರ ಬಂದಿದೀವಿ. ಒಂದೇ ಒಂದ್ ಮಿಸ್ ಮಾಡ್ಕೊಳ್ತಾ ಇರೋದು ಆ ಗ್ರೀನ್ರಿ. Sakaleshpurada ಈ ಹೊಸೂರ ಹೋಟೆಲ್ ಇದೆ ಅಲ್ಲ, ಬಟ್ ಇದು ರಸ್ತೆ ಬೇರೆ ಇಷ್ಟ ಆಗ್ಲ.
ನೋಡಿ, ಗ್ರೀನ್ ಟೀ ಇದೆ ಅಲ್ಲ.
ಅವಾಗ ಫುಲ್ ಆಗಿ ಗ್ರೀನ್ ಆಗಿತ್ತು.
ಏನು ರಸ್ತೆ ಮೇಲೆಲ್ಲ ಹುಲ್ಲು ಬೆಳೀತಾ ಇತ್ತಾ?
ಈಗ ಮಾಮೂಲಿ ಸಿಟಿಯಲ್ಲಿ ಹೋಗೋ ತರ ಅನ್ನಿಸ್ತಾ ಇದೆ, Sakaleshpurದಲ್ಲಿ ಹೋಗ್ತಾ ಇರೋ ತರ ಅನ್ನಿಸ್ತಾ ಇಲ್ಲ. ನೋಡಿ ಎಷ್ಟು ಇದು ಕಾಣಿಸ್ತಾ ಇದೆ. ಮುಂಚೆ ಈ ತರ ಫುಲ್ಲು ಹಂಗಿರ್ತಾ ಇತ್ತು, ದೊಡ್ಡ ದೊಡ್ಡ ಮರಗಳು ಫುಲ್ ಬುಷಿಯಾಗಿರ್ತಾ ಇತ್ತು.
ಏನು ಆವಾಗ ರಸ್ತೆ ಮೇಲೆಲ್ಲ ಹುಲ್ಲು ಬೆಳೀತಾ ಇತ್ತಾ?
ಈಗ ಹಂಗಿಲ್ಲ. ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ. ಸಕಲೇಶ್ಪುರ ಅಂದ್ರೆ ಒಂಥರ ಚೆನ್ನಾಗಿತ್ತು ನೋಡಿ. ಇದೆಲ್ಲ ಫುಲ್ಲು ಖಾಲಿ ಖಾಲಿ ಆಗಿದೆ. ಹಂಗಿರ್ತಾ ಇತ್ತು ಯಾವಾಗ್ಲೂ. ಅಲ್ಲಿ ಮೇಲ್ಗಡೆ ಹಸಿರು ಕಾಣಿಸ್ತಾ ಇದೆಲ್ಲ ಆ ತರ. ಇಲ್ಲಿ ನೋಡಿ ಹೆಂಗಿದೆ. ಇದು ನಿಜವಾದ ಸಕಲೇಶ್ಪುರ. ಆದ್ರೆ ಇದು ಸಕಲೇಶ್ಪುರ ಅಲ್ಲ,
ಮತ್ತೆ ಏನಿದು?
ಮೂಡಿಗೆರೆಗೆ ಹೋಗೋ ರೋಡು. ಸೊ ಇದು ಸಕಲೇಶ್ಪುರನೇ ಹೇಳೋದಾ ಏನೋ ಒಂದು.
ಹಾಂ, ಅದೇ ಡಿಸ್ಟ್ರಿಕ್ಟು.
ಸೊ ಹೆಂಗಿದೆ ನೋಡಿ ಇದು. ಅಲ್ಲಿ ಎಲ್ಲ ರೋಡ್ ಅಗಲ ಮಾಡ್ತಾರೆ, ಅದಕ್ಕೆ ಫುಲ್ಲು ಈ ವೈಬ್ಸೇ ಕಾಣಲ್ಲ ಅಲ್ಲಿ. ಫುಲ್ಲು ನಮ್ಮ ಬ್ಯಾಂಗ್ಳೂರ್ ಹೈವೇ ಹೆಂಗ್ ಕಾಣಿಸುತ್ತೆ ಹಂಗಿದೆ. ಸೊ ಒಂದ್ ಬೇಕಂದ್ರೆ ಒಂದು ಇದ್ ಮಾಡ್ಕೋಬೇಕು, ಬಿಡ್ಬೇಕು. ಹಂಗೆ ಆಗಿರೋದು ಇಲ್ಲಿ. ರೋಡ್ ಬೇಕಂತಂದ್ರೆ ಮರಗಳನ್ನೆಲ್ಲ ತೆಗೆದ್ಬಿಡ್ಬೇಕು.
ಮರ ಬೇಕಂದ್ರೆ ರೋಡ್ ಬಿಡ್ಬೇಕು. ಯಾವ್ದು ಬೇಕು ಯಾವ್ದು ಬೇಡ ಡಿಸೈಡ್ ಮಾಡೋದು ಕಷ್ಟ ಅಲ್ಲ ಅಲ್ಲ ರೀ? ಸೊ ಈ ರಸ್ತೆ ಚೆನ್ನಾಗಿದೆ. ಸಕಲೇಶ್ಪುರಕ್ಕೆ ಬರುವಾಗ ಹಿಂಗಿರ್ತಾ ಇತ್ತು ಫುಲ್ ಹಸಿರಾಗಿ, ಅದೆಲ್ಲ ಹೋಗಿದೆ. ಒಂದು ಮರ ಬೇಕಂದ್ರೆ ರೋಡ್ ಬೇಡ ಅನ್ಬೇಕು, ರೋಡ್ ಬೇಕಂತಂದ್ರೆ ಮರ ಬಿಡ್ಬಿಡ್ಬೇಕು. ಆ ಥರನೇ ಆಗಿರೋದು. ಸೊ ಯಾವುದೋ ಒಂದನ್ನ ಬಿಡ್ಬೇಕಾಗತ್ತೆ. ಒಟ್ನಲ್ಲಿ ಆ ಗ್ರೀನ್ ವೈಬ್ಸ್ ಇಲ್ಲ, ಅದು ಸ್ವಲ್ಪ ಇದಂತ ಪಿಂಚ್ ಆಗುತ್ತೆ. ಓಕೆ, ರಸ್ತೆ ಮಾತ್ರ ಚೆನ್ನಾಗಿದೆ ಅಲ್ಲ. ರಸ್ತೆ ರೆಡಿ ಆದ್ರೆ ಸರ್ ಅಂತ ಹೋಗ್ತಾ ಇರ್ಬೋದು. ಹೆಬ್ಬಸಾಲೆ, ದೇವಿಹಳ್ಳಿ, ಹಾನ್ಬಾಳು, ಈ ಕಡೆನೆ. ಸೊ ಇನ್ನೊಂದು ಹಾಫ್ ಅನ್ ಅವರಲ್ಲಿ ಹೋಗ್ತೀವಿ ಅಂತ ಕಾಣಿಸುತ್ತೆ ಅಲ್ಲಿಗೆ, ನೋಡೋಣ. ಸೊ ಬೆಟ್ಟದ ಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗೋಕೆ ಒಂದು ಸ್ವಲ್ಪ ದೂರ ಇದೆ. ರಸ್ತೆಗಳೆಲ್ಲ ತುಂಬ ಚೆನ್ನಾಗಿದೆ. ಕೆಲವೊಂದು ಕಡೆ ಎಲ್ಲ ಸಿಮೆಂಟ್ ರಸ್ತೆಗಳನ್ನು ಹಾಕಿದ್ದಾರೆ. ಎಲ್ಲೂ ರೋಡು ಕಚ್ಚಾ ಇದೆ, ಕಷ್ಟ ಹೋಗೋಕ್ಕೆ ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ ರಸ್ತೆ. ಏನೋ ನದಿ ಇಲ್ಲಿ, ಆದರೆ ನೀರಿಲ್ಲ ಅಷ್ಟೊಂದು. ನೋಡಿ ಇಷ್ಟೇ ನೀರಿರೋದು. ಹೋಯ್ತಾ ಇದ್ದೀವಿ ಹೋಯ್ತಾ ಇದೀವಿ. ಇದೇ ಮೋಸ್ಟ್ಲಿ ಆ ವಾಟರ್ ಫಾಲ್ಸ್ ಅಂತ ಅನ್ಸುತ್ತೆ ಅಲ್ಲಿ ಬರೋದು, ಅಬ್ಬಿ ಫಾಲ್ಸು ಗೊತ್ತಿಲ್ಲ ಅನ್ಕೊಳ್ತಾ ಇದ್ದೀನಿ.
ಏನು ರಸ್ತೆ
ಇಲ್ಲಿ ದಾರಿಯಲ್ಲೇ ಹಬ್ಬಿ ಫಾಲ್ಸ್ ಸಿಕ್ಕತ್ತೆ, ಆದರೆ ನಾವು ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. Turn left in 200 meters, turn left. ಕರೆಕ್ಟಾಗಿ ಹೇಳ್ತಾ ಇದ್ದಲ್ಲ, ಹೇಳ್ತಾ ಹೇಳ್ತಾ ಇದ್ದಾಳೆ ಗೂಗಲ್. ಇಲ್ಲ ಅಂದರೆ ಏನೋ ಒಂದು ದಾರಿ ತೋರಿಸ್ತಾಳೆ ಪಾಪ ಆವಾಗ್ಲೂ. ಎಷ್ಟು ಚೆನ್ನಾಗಿದೆ ಗೊತ್ತಾ ಜಾಗ. ಏನೋ 11 ಗಂಟೆ ಆದರೂ ಬಿಸಿಲಿಲ್ಲ ಸದ್ಯ. ಬಿಸಿಲಿದ್ರೆ ಗೋವಿಂದ. ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿದೆ. ಮಳೆ ಬಂದಿರೋದಕ್ಕೋ ಏನೋ ಫುಲ್ಲು ಹಸಿರು ಹಸಿರು.
ಎಲ್ಲಿದೆ ಟರ್ನಿಂಗು? ಇಲ್ಲೆಲ್ಲ ಟರ್ನ್
ಈ ಸುತ್ತಲಿನ ಪರಿಸರ ಹಸಿರು, ಇದನ್ನ ನೋಡ್ತಾ ಹೋಗೋದಿದೆಯಲ್ಲ, ಈ ರೈಡ್ ತುಂಬಾ ಚೆನ್ನಾಗಿರುತ್ತೆ. ಹೋಗೋರಿಗೆ ಮಾತ್ರ ಗೊತ್ತಾಗತ್ತೆ ಅದರ ಮಜಾ.
ಕಾಣಿಸ್ತಾ ಇದೆಯಾ?
ಶ್ರೀ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ ದಾರಿ ನೋಡಿ, ಇದು ಹಿಂಗೆ ಹೋಗ್ಬೇಕು.
ನೋಡ್ಕೋ, ಆಯ್ತಾ?
ಯಾರು ಹಾಂ ಕಾಡಾನೆಗಳು ಏನಂತ?
ಅಲ್ಲಿ ದಾರಿಯಲ್ಲಿ ಹೋಗ್ತಾ ಮುದ್ದಾದ ಮಕ್ಕಳು ಅವ್ರಿಗೆ ಹಾಯ್ ಹೇಳಿದ್ರೆ ಅವ್ರು ಕೂಡ ಹಾಯ್ ಹೇಳಿ ಟಾಟ ಮಾಡ್ತಾಯಿದ್ರು. ನೋಡಿ ರಸ್ತೆ ಎಷ್ಟು ಚೆನ್ನಾಗಿದೆ. ಈ ದಾರಿಯಲ್ಲಿ ಬರೋದೇ ಖುಷಿ ಅಂತ ಅನ್ಸುತ್ತೆ. ಎಲ್ಲಿ ನೋಡಿ ಫುಲ್ಲು ಹಸಿರು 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 ಹಂಗಂತ ಇದ್ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಇಲ್ಲ ಅಕ್ಕ, ಇಲ್ಲಾದ್ರೂ ಯಾಕೆ ಹುಟ್ಲಿಲ್ಲ ನಾನು, ಯಾಕೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಹುಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನೀನ್ ಇಲ್ಲಿ ಹುಟ್ಟಿದ್ರೆ ನಾನ್ ಸಿಗ್ತಾ ಇರ್ಲಿಲ್ಲ. ನಾನು ಅದಕ್ಕೆ ಹೇಳ್ದೆ, ಅಲ್ಲೇ ನಾವಿಬ್ರು ಮೀಟ್ ಮಾಡ್ತಿದ್ದಾಗ ಇಲ್ಲಿ ಹುಟ್ಟಿದ್ರೆ ಇಲ್ಲೂ ನೀವು ನನ್ಗೆ ಅಂತ ಇದ್ರೆ ಇಲ್ಲೂ ನೀವು ಕೂಡ ಹುಟ್ತಾ ಇದ್ರಿ ಅಂತ ನಗ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಯಾಕ್ರಿ ಹಂಗಾಗಲ್ವಾ? ಬ್ಯಾಂಗ್ಳೂರಲ್ಲಿ ಹುಟ್ಟಿದಕ್ಕೆ ನೀವು ಸಿಕ್ಕಿದ್ದು, ಯಾಕೆ ಇಲ್ಲಿ ಹುಟ್ಟಿದ್ರೆ ನನ್ನ ಹಣೆಯಲ್ಲಿ ನೀವೇ ಅಂತ ಇದ್ರೆ ಇಲ್ಲೂ ಸಿಗ್ತಾ ಇದ್ರಿ. ನಿಜಾಗ್ಲೂ ಇಲ್ಲಿ ಹಸಿರನ್ನ ನೋಡಿದ್ರೆ ಇಲ್ಲಾದ್ರೂ ಹುಟ್ಟಿರ್ಬಾರ್ದಿತ್ತಾ ಅಂತ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಜಾಗ, ಫುಲ್ಲು ಘಾಟಿ ಎಷ್ಟು ಮೇಲಕ್ಕೆ ಹತ್ತುತ್ತಾ ಇದೀವಿ. ದಾರಿ ಹೆಂಗಿದೆ ಬಾಪ್ರೆ. ತುಂಬಾ ಜನ ಯಂಗ್ಸ್ಟರ್ಸ್ ಇಲ್ಲಿ ವಿಸಿಟ್ ಮಾಡ್ತಾರೆ. ಈ ಜಾಗ ಬಂದು ಲವ್ ಮಾಕ್ಟೇಲ್, ಅದಕ್ ಮುಂಚೆನೆ ನಾನು ನೋಡಿದ್ದೆ ಆಕ್ಚುಲಿ ಇಲ್ಲಿ ಬರ್ಬೇಕಂತ ಇದ್ದಿದ್ದು. ಲವ್ ಮಾಕ್ಟೇಲ್ ಅಲ್ಲಿ ಇನ್ನೂ ಚೆನ್ನಾಗಿ ತೋರ್ಸುತ್ತೆ.
ಇಲ್ಲಿ ಎಲ್ಲಿ ಗಾಡಿ ನಿಲ್ಸೋ ಥರ ಇಲ್ಲ.
ಆ ಕಡೆ ಹೋಗ್ಬೇಕು. ಪಾರ್ಕಿಂಗಿಗೆ ಸುಮಾರು ಜಾಗ ಇದೆ, ಆದರೆ ಜನ ಅಲ್ಲಿ ಇದೆಯೋ ಇಲ್ವೋ ಅಂತ ರಸ್ತೆಯಲ್ಲೇ ನಿಂತ್ಕೊಂಡು ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗುತ್ತೆ. ಸೊ ಈಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಪಾರ್ಕಿಂಗ್ ಮಾಡಿಬಿಟ್ಟು ಹೇಗಿದೆ ಜಾಗ ನೋಡೋಣ. ಬರ್ತಾ ಇದೆ ಭೈರವೇಶ್ವರ ಜನ ಬಿಡಬೇಕು. ಅಲ್ಲಿಂದ ಬಿಟ್ಟರೆ ಮುಂದೆ ಹೋದರೆ ಇದೇ ದೇವಸ್ಥಾನ ನೋಡಿ.
ಇಲ್ಲೇ ಪಾರ್ಕಿಂಗ್ ಮಾಡ್ಕೊಂಡು
<laughs> ದೇವಸ್ಥಾನ ಕ್ಲೋಸ್. ದೇವ್ರ ದರ್ಶನ ಅಂತೂ ಆಗಿಲ್ಲ, ದೇವಸ್ಥಾನ ಮುಚ್ಚಿದೆ. ಹೊರಗಡೆ ಅಟ್ಲೀಸ್ಟ್ ನೋಡೋಣ. ತುಂಬಾ ಚೆನ್ನಾಗಿದೆ, ಕ್ಲೈಮೇಟು ಚೆನ್ನಾಗಿದೆ, ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಜಾಗ, ವಾವ್. ಯಾರು ಫೋಟೋ ಹಿಡಿತಾ ಇಲ್ಲ ಅಲ್ಲ, ಫುಲ್ಲು ರಶ್ ಇದೆ. ಬಿಡಿ ಬಿಡಿ ಜಾಗ ಅಂತ ನಾನು ಹೇಳ್ದೆ, ನಾನು ನಿಂತಿಲ್ವಾ, ಅದು ನಾವು ಫಸ್ಟ್ ಬಂದಿದ್ದು. ಸರಿ ನೀವು ಹೋಗ್ಬಿಟ್ರಿ ಅಂತ. ಆಮೇಲೆ ಓ ಬೆಟ್ಟದ ಭೈರವೇಶ್ವರ ಟೆಂಪಲ್ ಬಂದಿದ್ದೀವಿ. ಚೆನ್ನಾಗಿದೆ ಅಲ್ಲ, ಮಳೆ ಬರೋ ತರ ಇದೆ.
ಮಳೆ ಬರ್ತಾ ಇದೆ ಸಡನ್ ಆಗಿ, ಇಷ್ಟೊತ್ತು ಇರ್ಲಿಲ್ಲ, ಈಗ ಮಳೆ ಬರ್ತಾ ಇದೆ. ಸೊ ಏನ್ ಬೆಟ್ಟದ ಭೈರವೇಶ್ವರ ಟೆಂಪಲ್ ಬಂದಿದೀವಿ. ಸಂಡೇ ಆಗಿರೋದ್ರಿಂದ ಎಷ್ಟು ಕ್ರೌಡ್ ಇದೆ ನೋಡಿ. ಒಂದು ಖಾಲಿಯಾಗಿ ಫೋಟೋ ಇಟ್ಕೊಳ್ಳೋಣ, ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ಆಗ್ತಾ ಇಲ್ಲ. ನಾಗರ್ಕಲ್ಲು ಚೆನ್ನಾಗಿ ಮಾಡಿದಾರಲ್ಲ, ಪ್ರಶಾಂತವಾಗಿದೆ ಈ ಜಾಗ. Very beautiful place. ಮೇಲೆ ಎಷ್ಟು ಕ್ರೌಡ್ ಇದೆ ಅಂತೀರಾ ಭೈರವೇಶ್ವರನ ದೇವಸ್ಥಾನದ ಹತ್ರ. ದೇವಸ್ಥಾನ ಕ್ಲೋಸ್ ಆಗಿದೆ, 10 ಗಂಟೆವರೆಗೆ ಓಪನ್ ಅಂತೆ. ಇದು ನಾಗರ್ಕಲ್ಲು. ಇಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ ಯಾರೇ ಜನ ಇಲ್ಲ, ಅದಕ್ಕೆ ನಾವಿಲ್ಲಿ ಬಂದ್ವಿ ದೇವ್ರನ್ನ ನೋಡೋಣ ಅಂತ. ಹಾಗೆ ಫುಲ್ಲು ಸುತ್ತ ಹಸಿರು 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 ಅಲ್ವರಿ, ಹಸಿರು ಚೆನ್ನಾಗಿದೆ. ಓಕೆ, ಹೋಗೋಣ. ಬನ್ನಿ ಹೋಗೋಣ. ಚೆನ್ನಾಗಿದೆ ಅಲ್ಲ? ಸರಿ, ಆನ್ the way ವೀಕೆಂಡಲ್ಲಿ ಬಂದಿರೋದು ಇದೊಂದು.
ಇಲ್ಲೇ ಲೇಟ್ ಮಾಡಬೇಕು.
ಇದು ತುಂಬಾ ಜನ ಇದ್ದಾರೆ. ವೀಕ್ ಡೇಸಲ್ಲಿ ಬಂದರೆ ಕಡಿಮೆ ಇರುತ್ತೆ ಅನ್ಕೊಳ್ತೀನಿ ಕ್ರೌಡು. ಸಖತ್ತಾಗಿದ್ದಾರೆ ಜನ.
ಸರಿ, ಬಾ ಈ ಕಡೆ, ಬಾ ಈ ಕಡೆ, ಗಾಡಿ ಬರ್ತಾ ಇದೆ.
ಓಕೆ, ಇಲ್ಲಿಂದ ಹೊರಟು ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗೋದು ನೋಡೋಣ. ಈಗ ಟೈಮ್ ಏನಾಯಿತು?
11:40 ಆಗ್ತಾ ಇದೆ.
11:40 ಆಗಿದೆ. ಸೊ ಇಲ್ಲಿಂದ ನೆಕ್ಸ್ಟ್ ಯಾವ ಜಾಗಕ್ಕೆ ಹೋಗೋದು ನೋಡೋಣ. ಆ್ಯಕ್ಚುಲಿ ಅಬ್ಬಿ ಫಾಲ್ಸ್ ಹೋಗ್ಬೇಕು, ಇನ್ನೊಂದು ಫೋರ್ಟ್ ಇದೆ, ಅದಕ್ಕೆ ಹೋಗೋದಾ ಅಂತ. ಯಾವುದು ಹತ್ರ ಇದೆ?
ನೋಡಿ ಯಾವ ಫೋಟೋ ಏನು ಅಂತ ನೋಡಿ.
ಈ ದೇವಸ್ಥಾನಕ್ಕೆ ಬರೋಕ್ಕೆ ಎರಡು ಕಡೆ ಸ್ಟೆಪ್ಸ್ನ ದಾರಿ ಕೂಡ ಉಂಟು. ಅಲ್ಲಿಂದನೂ ಹತ್ತಿ ಬರ್ಬೋದು ಅಥವಾ ಇಲ್ಲೇ ಡೈರೆಕ್ಟಾಗಿ ಬಂದು ಪಾರ್ಕಿಂಗ್ ಮಾಡಿ ಹೋಗ್ಬೋದು. ಇಲ್ಲೇನು ಸ್ಟೆಪ್ಸ್ ಇಲ್ಲ. ಸೊ ಮೂರು ದಾರಿ ಇದೆ, ಆರಾಮಾಗಿ ಹೋಗ್ಬೋದು. ವೀಕ್ ಡೇಸಲ್ಲಿ ಬಂದರೆ ನೀವು ಫೋಟೋ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವೀಕೆಂಡಲ್ಲಿ ಎಲ್ಲರೂ ಬರ್ತಾರಲ್ಲ, ಹಾಗಾಗಿ ಅಷ್ಟು ಈಸಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದು, ಜನನೇ ಜನ ಇರ್ತಾರೆ. ಸೊ ಈಗ ಅಲ್ಲಿಂದ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗಬೇಕು. ಹಬ್ಬಿ ಫಾಲ್ಸ್ ಹತ್ತಿರ ಆಗುತ್ತೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಮಂಜರಾಬಾದ್ ಫೋರ್ಟ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ನೋಡಿ ಹೆಂಗಿದೆ ಜಾರಿ, ಹಂಗೆ ಅಲ್ಲಿ ವ್ಯೂ ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲ ಎಲ್ಲ ಇಳಿದ್ಬಿಟ್ಟು ನಡ್ಕೊಂಡು ಬರ್ತಾರೆ. ಪಾರ್ಕಿಂಗಲ್ಲಿ ಮುಂದೆ ಸಿಕ್ಕುತ್ತೋ ಇಲ್ವೋ ಅಂತ. ಪಾರ್ಕಿಂಗು ಸುಮಾರಾಗಿ ಜಾಗ ಇದೆ, ಅಲ್ಲಿ ಯಾರು ಹೇಳೋರಿಲ್ಲ, ಹಾಗಾಗಿ ಅಲ್ಲಲ್ಲೇ ನಿಲ್ಸ್ಬಿಡ್ತಾರೆ.
ನಾವು ಅನ್ಕೊ
ಮತ್ತೆ ಮೂರ್ ಕಡೆ ಎಂಟ್ರೆನ್ಸ್ ಇದೆ, ಎರಡು ಕಡೆ ಸ್ಟೆಪ್ಸ್ ಇಂದ ಇನ್ನೊಂದ್ ಕಡೆ ಹಂಗೆ ಹೋಗ್ಬೋದು. ಆ ಸ್ಟೆಪ್ಸ್ ಮತ್ತೆ ಆ ಬೋರ್ಡ್ ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಹಂಗಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ದಾರಿನೂ ಸಣ್ಣದಿದೆ. ಸುಮಾರು ಕಾರ್ಗಳು, ಸುಮಾರು ಜನ ಬಂದಿದ್ದಾರೆ ಈ ದೇವಸ್ಥಾನ ನೋಡಕ್ಕೆ. ಲವ್ ಮಾಕ್ಟೈಲ್ ಬಂದಿದೆ ಈ ದೇವಸ್ಥಾನಕ್ಕೆ. ತುಂಬಾ ಜನ ಬರೋಕ್ ಶುರು ಮಾಡ್ಬಿಟ್ಟಿದ್ದಾರೆ. ಮೇಲ್ಗಡೆಯಿಂದ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಡ್ರೋನ್ ಅಲ್ಲಿ ತೆಗೆದ್ರೆ. ಏನೋ ಹೇಳಕ್ ಬಂದ್ರಿ?
ಆಯ್ತಾ?
ಹೇಳಿ, ಪರವಾಗಿಲ್ಲ, ಹಂಗೆ ಹೇಳೋ ತರದಿದ್ರೆ.
ಬೇಡ.
ಏನು ನೀನ್ ಹಂಗೆ ಕ್ಯಾಪ್ ಮುಚ್ಕೊಂಡು ಸೇಲ್ ಮಾಡಿದ್ರೆ ನಾನು ತಗೊಳಲ್ಲ.
ತಗೊಳ್ಳಿ. ಫೋನ್ ಕೆಳಗಿಡಿ.
ಅಲ್ವಾ?
ಇಲ್ಲಿಗೆ
ಚಾನಲ್ ಅಲ್ಲಿ ಬರ್ತೀಯಾ? ನಿನ್ ಹೆಸರೇನು?
ಬರ್ತೀನಿ. ಇಲ್ಲಿ ಹಿಡ್ಕೊಂಡು ಜಡ್ಡಿತಾರೆ.
ಹೌದಾ? ನಿನ್ ಹೆಸರೇನು ಹೋಗ್ಲಿ?
ಪವನ್.
ಪವನ್. ನಿನ್ ಹೆಸರು?
ಪ್ರಥಮ್.
ಪ್ರಥಮ್. ಏನ್ ಮಾಡ್ತಾ ಇದ್ದೀರಾ?
ಸೀಸನ್ ಮಾಡ್ತೀವಿ.
ಸೀಬೆ ಮಾಡ್ತಾ ಇದೀಯಾ? ಸ್ಕೂಲ್ಗೆಲ್ಲ ಹೋಗಲ್ವಾ?
ಹೋಗ್ತೀವಿ.
ಎಷ್ಟು?
10 ರೂಪಾಯಿಗೆ ಎರಡು.
10 ರೂಪಾಯಿಗೆ ಎರಡಾ? ಕೊಡು. ಚೆನ್ನಾಗಿದ್ಯಾ?
ಯಾವ್ದು ಬೇಕು ಬಂದು ತಗೊಳ್ಳಿ, ಅಲ್ಲಿದೆ.
ಸ್ವೀಟ್ ಆಗಿದ್ಯಾ?
ಹಾ, ಚೆನ್ನಾಗಿದೆ.
ಸರಿ, ನೀವೇ ಹೇಳಿ. ಕಟ್ ಮಾಡ್ಕೊಡಲ್ವಾ?
ಹಾ, ಕೊಡ್ತೀವಿ.
ಕೊಡು, ಕಟ್ ಮಾಡ್ಕೊಡು. ಉಪ್ಪು ಹಾಕಿ ಕೊಡು.
ಹಾ, thank you.
Welcome. ನಡೀರಿ ಅಲ್ಲಿ. ಇಲ್ಲಿ ಹಿಡ್ಕೊಂಡು ಜಡಿತಾರೆ ಪಾಪ ಚಿಕ್ಕ ಹುಡುಗರು. ಯಾಕೋ ಕಟ್ ಮಾಡಕ್ ಆಗ್ತಾ ಇಲ್ವಾ? ಕಾಯಿನ ಹಣ್ಣ? ಹಣ್ಣ ಚೆನ್ನಾಗಿದ್ಯಾ ಹಣ್ಣು? ನೋಡು ಸ್ವಲ್ಪ. ಏ, ನೀನ್ ಓಲೆ ಚೆನ್ನಾಗಿದೆ ಕಣೋ.
Thank you, thank you.
ಒಂದೇ ಕಿವಿಗೆ ಹಾಕೊಂಡಿದ್ಯಾ?
ಹಾ,
ಸ್ಟೈಲಾ?
ಇನ್ನೊಂದು ಕಿಲೋದು ಹೋಗಿದೆ.
ಮತ್ತೆ ಹೋಗಿದೆ. ನಿನ್ ಕನ್ನಡ ಹೌದಾ?
ಹಾ, ಉಪ್ಪು ಖಾರ ತರ್ತಿದ್ದಾನಂತೆ.
ನಿನ್ ಕನ್ನಡ ಚೆನ್ನಾಗಿದೆ, ಮುದ್ದು ಮುದ್ದಾಗಿ.
ತಂದೇನೋ? Thank you.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
8.
8.
ಹಾ, ಅವನು
ನಿಜನಾ? ಏಯ್ತಾ? ಏಯ್, ನಾನೇನೋ ಮೂರನೇ ಕ್ಲಾಸ್ ಅನ್ಕೊಂಡಲ್ಲೋ ನಿನ್ನ.
ನಿಜ.
ಆ? <laughs> ನೀನ್ ಸೆವೆಂತಾ? ಸ್ಟೈಲಿಶ್ ಆಗಿ, ಹಾ, ರಾಕ್ ಸ್ಟಾರ್, ರಾಕ್ ಸ್ಟಾರ್ ಹಾಕು, ಚೆನ್ನಾಗಿದ್ಯಾ? ಎಲ್ಲಿ ಉಪ್ಪು ಖಾರ ಇಲ್ವಾ? ಇಲ್ವಾ?
ತಂದಿಲ್ಲ.
Okay, no problem. Bye bye bye.
Bye.
ಓದ್ತಾ ಇದ್ದೀರಲ್ಲ, ಸ್ಕೂಲ್ಗೆ ಹೋಗ್ತೀರಲ್ಲ ಇಬ್ರು? Okay, bye, all the best.
Thank you.
ಇಷ್ಟು ಸಣ್ಣ ಮಕ್ಕಳು ಸಂಡೇ ರಜೆ ಆಗಿರೋದ್ರಿಂದ ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ಸೀಬೆಕಾಯಿ, ಪರಂಗಿ ಹಣ್ಣು, ಮಾವಿನ ಹಣ್ಣು ಸೇಲ್ ಮಾಡ್ತಾ ಇದ್ದಾರೆ. ಫ್ಯಾಮಿಲಿಗೋಸ್ಕರ ಸಹಾಯ ಮಾಡ್ತಾ ಇದ್ದೀವಿ ಅಂತ ಒಂದು ತೃಪ್ತಿ ಅವ್ರಿಗೆ, ಖುಷಿ ಅಂತ ಅನ್ನಿಸ್ತು. ಸಣ್ಣ ಮಕ್ಕಳ ಕೈಲಿ ಕೆಲಸ ಮಾಡಿಸೋದು ತಪ್ಪು ಅಂತ ಅನಿಸುತ್ತೆ, ಬಟ್ ಅವ್ರು ಖುಷಿ ಖುಷಿಯಾಗಿ ಮಾಡ್ತಾಯಿದ್ರು. ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ ಅಂತ ಒಂದು ಹೆಮ್ಮೆ ಕೂಡ ಇರುತ್ತೆ ಅಲ್ವಾ?
ನಾನು ನೋಡ್ದಂಗೆ ಗಂಡ್ಮಕ್ಳ ಗ್ರೂಪೇ ಜಾಸ್ತಿ ಇರೋದು. ಎಲ್ಲ ಯಂಗ್ಸ್ಟರ್ಸ್, ಕಾಲೇಜವರು ಅಥವಾ ಈಗ ಹೊಸದಾಗಿ ಜಾಯ್ನ್ ಆಗಿರೋ ಸಾಫ್ಟ್ವೇರ್ ಕಂಪನಿಗಳವರು ಅಂಥವ್ರೆ, ಅಥವಾ ಔಟ್ ಆಫ್ ಸ್ಟೇಷನಿಂದ ಬಂದಿರೋರು, ಆ ಥರನೇ ಜಾಸ್ತಿ ಹುಡುಗರೇ. ಹುಡುಗಿಯರು ತುಂಬ ಕಡಿಮೆ ಇದ್ರು. ಚೆನ್ನಾಗಿತ್ತು ಒಂಥರ. ಅದು ಇವತ್ತು ಕ್ಲೈಮೇಟ್ ಚೆನ್ನಾಗಿದೆ. ಈಗ ಬಿಸಿಲು ಶುರು ಆಗ್ತಾ ಇದೆ, ಇನ್ನೂ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಅಷ್ಟು ಚೆನ್ನಾಗಿದೆ ಜಾಗ. ಬರ್ತಾ ಇಲ್ಲ. ಆನೆಗಳಿವೆ ಎಚ್ಚರ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ.
ಈಗ ನಾವು ಇಲ್ಲಿಂದ ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬರ್ತಾ ದಾರಿಲಿ ಫಸ್ಟು ಅದೇ ನಮಗೆ ಸಿಕ್ಕತ್ತೆ. ಆದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ವಾಪಸ್ ಬರ್ತಾ ಹೋಗೋಣ ಅಂದ್ಕೊಂಡು ಬಂದಿದ್ದಿದ್ದು. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ನೇರ ಸಕಲೇಶ್ಪುರಕ್ಕೆ ಹೋಗ್ಬೋದು. ಮಂಜರಾಬಾದ್ಗೆ ನಾವು ಹೈವೇಗೇ ಹೋಗಬೇಕು. ಧರ್ಮಸ್ಥಳಕ್ಕೆ ಹೋಗೋ ದಾರಿಯಲ್ಲಿ ಎಲ್ಲೋ ಬರುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಬೆಟ್ಟದ ಭೈರವೇಶ್ವರನ ದೇವಸ್ಥಾನದ ವಿಸಿಟ್ ಹೇಗಿತ್ತು, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಅಬ್ಬಿ ಫಾಲ್ಸ್ಗೆ ಹೋಗೋ ವಿಡಿಯೋನ ನಾನು ನೆಕ್ಸ್ಟ್ ಹಾಕ್ತೀನಿ. ಯಾಕೆಂತಂದರೆ ಎಲ್ಲನೂ ಒಂದೇ ವ್ಲಾಗಲ್ಲಿ ಹಾಕಿದ್ರೆ ವ್ಲಾಗ್ ತುಂಬ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಬೇಜಾರಾಗುತ್ತೆ, ಎಷ್ಟೆಲ್ಲನೂ ಎಡಿಟ್ ಮಾಡಿ ಹಾಕಬೇಕಲ್ಲ ಅಂತ ನನಗೂ ಬೇಜಾರಾಗುತ್ತೆ. ಹಾಗಾಗಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಆ ವ್ಲಾಗ್ಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ಳ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.